ಆಕ್ಚುಲಿ ನನಗೂ ಆ ಮೆಡಿಸಿನ್ ಬಗ್ಗೆ ಐಡಿಯಾ ಇಲ್ಲ. ನಾನ್ ಬರೋವಾಗ ಸಿಟಿಲಿ ಒಂದ್ ಆಯುರ್ವೇದಿಕ್ ಫಾರ್ಮಾ ನೋಡ್ದೆ. ಅಲ್ಲಿ ಹೋಗಿ ಈ ರೀತಿ ಕಣ್ಣಿನ ತೊಂದ್ರೆ ಆಗಿದೆ, ಯಾವ್ದಾದ್ರೂ ಮೆಡಿಸಿನ್ ಇದೆಯಾ ಅಂತ ಕೇಳ್ದೆ. ಅವ್ರು ಅದಕ್ಕೆ ಈ ಮೆಡಿಸಿನ್ ಮತ್ತೆ ಆಯಿಂಟ್ಮೆಂಟ್ ಕೊಟ್ರು. ಇದನ್ನ ಅಪ್ಲೈ ಮಾಡಿದ್ರೆ 7 ಡೇಸಲ್ಲಿ ಸರಿ ಹೋಗ್ತಾರೆ ಅಂತ ಅವ್ರು ಹೇಳಿದ್ರು. ಈ ಟ್ಯಾಬ್ಲೆಟ್ ತಗೊಂಡ್ರೆ ಮನ್ಸು ರಿಲ್ಯಾಕ್ಸ್ ಆಗತ್ತೆ, ಮೈಂಡ್ ಫ್ರೆಶ್ ಆಗತ್ತೆ ಅಂತಾನೂ ಹೇಳಿದ್ರು. ನಾನ್ ಬೇರೇನೂ ವಿಚಾರಿಸ್ಲಿಲ್ಲ ಅಂತ aira ಹೇಳಿದ್ಲು. ವತ್ಸಲ ಕೊಂಕ್ ನಗು ನಗ್ತಾ, ನನಗ್ ಮೊದ್ಲೇ ಗೊತ್ತಿತ್ತು ನಿಂಗೆ ಇಂಥವೆಲ್ಲ ಗೊತ್ತಿಲ್ಲ ಅಂತ. ಯಾವ್ದೋ ಫಾರ್ಮಾದವನು ಕೊಟ್ನಂತೆ, ಇವಳು ತಂದ್ಲು. ಏನೋ ನಿನ್ ಲಕ್ ಚೆನ್ನಾಗಿತ್ತು, ಅಮ್ಮನಿಗ್ ದೃಷ್ಟಿ ಬಂತು. ಇಲ್ಲ ಅಂದ್ರೆ ನಿನ್ನೀ ಮೆಡಿಸಿನ್ಸಿಂದ ಅವ್ರ ಜೀವಕ್ಕೇನಾದ್ರೂ ತೊಂದ್ರೆ ಆಗಿದ್ರೆ ಆಮೇಲೆ ಏನ್ ಗತಿ? ನಿಂಗೆ ಅಲ್ಪ ಸ್ವಲ್ಪ ಮೆಡಿಸಿನ್ಸ್ ಬಗ್ಗೆ ನಾಲೆಡ್ಜ್ ಇರಬಹುದು, ಅದ್ರಿಂದ ನಮ್ಮಮ್ಮ ಏನೂ ಹುಷಾರಾಗ್ತಿರ್ಲಿಲ್ಲ ಅಂತ ಚುಚ್ಚೋ ಹಾಗಂದ್ಲು. ಇನ್ನೂ ವತ್ಸಲ ಬ್ಯಾಡ್ ವರ್ಡ್ಸ್ ಕೇಳೋಕೆ ಸುಕನ್ಯಾ ರೆಡಿ ಇರ್ಲಿಲ್ಲ. ಸ್ಟಾಪ್ it Vatsala, ಮತ್ತೆ ಶುರು ಮಾಡ್ಕೊಂಡ್ಯಾ? ಅದೇನೇ ಆಗಿರ್ಲಿ, ಅವಳು ಹೇಗೆ ಮೆಡಿಸಿನ್ ತಂದ್ಕೊಡ್ಲಿ, ಅದ್ ಮ್ಯಾಟರ್ ಆಗಲ್ಲ. ನಾವ್ ಅವಳಿಗೆ thanks ಹೇಳಲೇಬೇಕು. ನಮ್ಮಿಂದ ಆಗ್ದಿರೋದ್ನ ಅವಳು ಮಾಡಿದಾಳೆ. ಇನ್ ಮುಂದೆ ನಿನ್ aira ಬಗ್ಗೆ ಏನೂ ಹೇಳ್ಬೇಡ ಪ್ಲೀಸ್ ಅಂತ ಸುಕನ್ಯಾ ಹೇಳಿದ್ರು. aira ಮುಖದಲ್ಲಿ ಸ್ಮೈಲ್ ಇತ್ತು. ಅವಳು ಶಾರ್ಪ್ ಲುಕ್ಕಿಂದ ವತ್ಸಲ ಕಡೆ ತಿರುಗಿ, ಸುಕನ್ಯಾ ಆಂಟಿ ಹೇಳ್ದಾಗೆ ನೀವ್ ನಂಗೆ thanks ಹೇಳೋದೇನ್ ಬೇಡ, ಬಟ್ ನೀವ್ ನನ್ನ ಅಮ್ಮಂಗೆ ಸಾರಿ ಕೇಳಲೇಬೇಕು. ನಮ್ಮಿಬ್ರ ಮಧ್ಯೆ ಅವತ್ತೇ ಮಾತಾಗಿತ್ತಲ್ಲ, ಮರ್ತ್ಬಿಟ್ರ ವತ್ಸಲ ಆಂಟಿ? ನೀವ್ ಸೋತಿದ್ದೀರಿ, so you should apologise to my mom ಅಂತ ಆರ್ಡರಿಂಗ್ ಟೋನಲ್ಲಿ ಹೇಳಿದ್ಲು. ನಾನ್ಸೆನ್ಸ್, ನಾನು ನಿನ್ ತಾಯಿ ಹತ್ರ ಸಾರಿ ಕೇಳೋದಾ? ನೋ ವೇ, ಮನೆಯಿಂದ ಓಡೋದವಳವಳು. ನನ್ನ ಅಮ್ಮ ಅದೇ ಡಿಪ್ರೆಷನಲ್ಲಿ ಅವ್ರ ಕಣ್ ಕಳ್ಕೊಂಡ್ರು. ನಾವೆಲ್ಲ ಅನಾಥರಂತೆ ಆಗಿದ್ವಿ. ನಮ್ ಫ್ಯಾಮಿಲಿ ರೆಪ್ಯುಟೇಷನ್ ಹಾಳಾಯ್ತು. ನಿನ್ ತಾಯಿಯಿಂದ ನಾವ್ ಅನ್ಭವಿಸಿದ್ ನೋವು ದುಃಖ ಗೊತ್ತಿದ್ಯಾ ನಿನಗೆ? ಅವಳೊಬ್ಳು ಪಾಪಿ. ನಾನ್ ಸತ್ರು ಅವಳನ್ನ ಕ್ಷಮೆ ಕೇಳಲ್ಲ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಅಂತ ಕೋಪದಲ್ಲಿ ವತ್ಸಲ ಅಂದ್ಲು. ಶಟಪ್ ವತ್ಸಲ, ನಾನ್ಸೆನ್ಸ್ ನೀನು, ಅವಳಲ್ಲ. ಸುಮ್ನೆ APOLOGY ಕೇಳು, ಚಿಕ್ಕೋರ್ ಮುಂದೆ ಮತ್ತು ಚಿಕ್ಕೋಳಾಗ್ಬೇಡ ಅಂತ ಅಂದ್ರು ಅಶೋಕ್. ಅಶೋಕ್, ನಿನ್ ಹೆಂಡ್ತಿ ನಿನ್ನಮ್ಮ ಇವಳ್ ಪರ ಮಾತಾಡ್ತಿದ್ರು, ಈಗ ನೀನು ಅವಳ ಕಡೆ ಸೇರ್ಕೊಂಡ್ಯಾ? ಈ ಹಾದಿ ತಪ್ಪಿರೋರ್ಗೆಲ್ಲ ಸಪೋರ್ಟ್ ಮಾಡೋದ್ಯಾಕೆ? ನಾನ್ಯಾಕೆ APOLOGY ಕೇಳಲಿ ಅಂತ ಅಸಡ್ಡೆಯಿಂದ ಹೇಳಿದ್ಲು ವತ್ಸಲ. ಅಶೋಕ್ ಲೋ ವಾಯ್ಸಲ್ಲಿ ಕೂಲಾಗಿ, ಹೋಗ್ಲಿ ಬಿಡು ವತ್ಸಲ, ಬೇಸರ ಮಾಡ್ಕೋಬೇಡ. ಅವಳು ಯಾರೋ ಬೇರೆಯವಳಲ್ಲ, ಹಾದಿ ತಪ್ಪಿರೋಳು ಅಲ್ಲ, ನನ್ನ ಸೊಸೆ. ಅವಳು ಈಗ ಮಲ್ಹೋತ್ರ ಫ್ಯಾಮಿಲಿಯವಳು. ನಿನ್ ಅಕ್ಕನ್ಗೆ APOLOGY ಕೇಳಲೇಬೇಕು ಅಂತ ಅಂದ್ರು. ಎಷ್ಟು ಧೈರ್ಯ ನಿನಗೆ ಅಶೋಕ್, ಅವಳಿಗೋಸ್ಕರ ನನ್ನನ್ನೇ ಎದ್ರಾಕೋತೀಯ? ನಾನ್ ಏನು ಅಂತ ನಿನಗ್ ತೋರಿಸ್ತೀನಿ. ಇನ್ಮೇಲೆ ನಿನ್ನ ಕ್ಯೂರ್ ಎಕ್ಸ್ಪ್ರೆಸ್ ಫಾರ್ಮಾ ಕಂಪ್ನಿಗೆ ನನ್ ಅಗತ್ಯ ಇರಲ್ಲ, ನೀನೇ ಅದ್ನ ನೋಡ್ಕೊ. ನಿಮ್ಗೆ ಬೇಕಂದಾಗ ನನ್ನ ಬಳಸ್ಕೋಬಹುದು ಅಂದ್ಕೊಂಡಿದೀರಾ ಅಂತ ವತ್ಸಲ ಕೋಪದಿಂದ ಅವಳ ಕೈನ ಟೇಬಲ್ ಮೇಲೆ ಗುದ್ದಿದ್ಲು.
ನೀನೀಗ ಮಿಸ್ಟೇಕ್ ಮಾಡಿದ್ರೆ ಖಂಡಿತವಾಗ್ಲೂ ಮುಂದೆ ಸಫರ್ ಆಗ್ತೀಯ. ಫಾರ್ ಎಕ್ಸಾಂಪಲ್, ನಮ್ಮಕ್ಕ ಅವಳಿ ಮನೆ ಬಿಟ್ಟು ಓಡೋಗಿ ಎಂಥ ದೊಡ್ಡ ಮಿಸ್ಟೇಕ್ ಮಾಡಿದ್ಲು. ಅದ್ರಿಂದ ನಮ್ ಫ್ಯಾಮಿಲಿ ರೆಪ್ಯುಟೇಷನ್ ಹಾಳಾಯ್ತು. ನಾವ್ ಜನ್ರಿಂದ ಎಷ್ಟು ಮಾತ್ ಕೇಳಿದ್ವಿ. ಈಗ ನಾನ್ ನಿನ್ ಕೈ ಬಿಟ್ರೆ ನಿನ್ ಕಂಪ್ನಿ ಸಂಪೂರ್ಣವಾಗಿ ನಾಶ ಹೊಂದತ್ತೆ. ಒಂದ್ ವೇಳೆ ನಾನ್ APOLOGY ಕೇಳ್ತೀನಿ ಅಂದ್ರೂ ಅದನ್ನ ಒಪ್ಕೊಳ್ಳೋ ಯೋಗ್ಯತೆ ನಮ್ಮ ಅಕ್ಕನಿಗಿಲ್ಲ. ಅವಳು ದೊಡ್ಡ ಪಾಪಿ ಅಂತ ಹಲ್ ಕಡಿತಾ ಅಂದ್ಲು. ಅವಳು ಮಾತ್ ಮುಗ್ಸೋದ್ರಲ್ಲಿ ಅವಳ ಕೆನ್ನೆ ಮೇಲೆ ಧಪ್ ಅಂತ ಚಪ್ಲಿ ಬಂದು ಬಿತ್ತು. ಎಲ್ರೂ ಶಾಕ್ ಆದ್ರು. ಮಿಸ್ಸಸ್ ಮಲ್ಹೋತ್ರ ಅಂದ್ರೆ aira ಅಜ್ಜಿ ತುಂಬಾ ಕೋಪದಿಂದ ಅವ್ರ ಚಪ್ಲಿ ತೆಗ್ದು ಅವಳ ಕಡೆ ಬಿಸಾಕಿದ್ರು. ಸುಕನ್ಯಾ ಶಾಕಿಂದ ಒಂದ್ ಸೆಕೆಂಡ್ ಫ್ರೀಸ್ ಆದ್ರು. ಅಲ್ಲಿ ಏನ್ ನಡೀತು ಅಂತ ನಂಬೋಕಾಗ್ದೆ ದಿಗ್ಭ್ರಮೆಯಾಗಿ ನಿಂತಿದ್ರು. aira ಅಜ್ಜಿ ಕೋಪದಿಂದ ನಡುಗ್ತಿದ್ರು. ಅವರಿಗೆ ಅವ್ರ ದೊಡ್ಡ ಮಗಳು ಅಂದ್ರೆ ತುಂಬಾ ಪ್ರೀತಿ. ಅವಳ ಬಗ್ಗೆ ಯಾರೇ ಕೆಟ್ಟದಾಗ್ ಮಾತಾಡಿದ್ರೂ ಅವ್ರು ಸಹಿಸೋರಲ್ಲ. ಆದ್ರೂ ವತ್ಸಲ ಕೂಡ ಅವ್ರ ಮಗಳೇ, ಅದಕ್ಕೋಸ್ಕರ ಅವಳು ಏನೇ ಅಂದ್ರೂ ಸಹಿಸ್ಕೊತಿದ್ರು. ಈಗ ಅವ್ರಿಗೆ ಪೇಷನ್ಸ್ ಇರ್ಲಿಲ್ಲ. ಶಟಪ್ ವತ್ಸಲ, ನಿನ್ ಅಕ್ಕ ಮನೆಯಿಂದ ಹೋದ್ಲು ನಿಜ, ಅದಕ್ಕೆ ನೀನ್ ಇಷ್ಟು ವರ್ಷ ಹಾಗೆ ಸಾಧಿಸ್ತಾನೆ ಇದೀಯಾ. ಅವಳೇನೋ ಸತ್ತೋದ್ಲು, ಆದ್ರೆ ಅವಳ ಮಗಳು aira ಏನ್ ಮಾಡಿದಾಳೆ? ಅವಳು ಓಡೋಗಕ್ಕೂ ಐರಾಗೂ ಏನು ಸಂಬಂಧ ಇಲ್ಲ. ನೀನ್ ನಿನ್ ಅಕ್ಕನಿಗೆ ಒಂದು ಸಾರಿ ಕೇಳಿದ್ರೆ ಆಗೋದೇನಿದೆ? ಹಾ, ಅವಳು ನಿನ್ ಬ್ಲಡ್ ಹಂಚ್ಕೊಂಡು ಹುಟ್ಟಿದವಳು, ಸ್ವಲ್ಪನಾದ್ರೂ ರೆಸ್ಪೆಕ್ಟ್ ಕೊಡು ಅಂತ ಅವರು ಜೋರಾಗೆ ಹೇಳಿದ್ರು. ಹಾ, ಏನಂದ್ರಿ ನೀವು? ರೆಸ್ಪೆಕ್ಟ್ ಇಲ್ಲ ಅಂತನಾ? ನೀವ್ ನನ್ ಬಾಯಿನ ಈಸಿಯಾಗಿ ಮುಚ್ಚಿಸ್ಬಹುದು, ಹೊರಗಡೆ ಜನ್ರ ಬಾಯಿನ ಮುಚ್ಚೋಕಾಗತ್ತಾ ನಿಮ್ ಹತ್ರ? ಅಕ್ಕ ಏನು ಸುಮ್ನೆ ಓಡೋಗಿಲ್ಲ, ಅವಳು ಯಾವ್ದೋ ಗಂಡ್ಸಿನ್ ಜೊತೆ ಅಫೇರ್ ಇಟ್ಕೊಂಡು ಓಡೋಗಿದ್ದಾಳೆ. ಮಂಗಳೂರಲ್ಲೇ ಫೇಮಸ್ ಆಗಿದ್ದ ಶರ್ಮಾ ಫ್ಯಾಮಿಲಿ ಅಖಿಲೇಶ್ ಶರ್ಮಾ ಜೊತೆ ಎಂಗೇಜ್ಮೆಂಟ್ ಬ್ರೇಕ್ ಮಾಡ್ಕೊಂಡು ಅವಳು ಯಾವ್ದೋ ಥರ್ಡ್ ಕ್ಲಾಸ್ ವ್ಯಕ್ತಿ ಜೊತೆ ಎಸ್ಕೇಪ್ ಆದವಳು ಅಂತ ವತ್ಸಲ ಹೇಳಿದ್ಲು. ಅವಳ ಮಾತ್ನ ಅರ್ಧಕ್ಕೆ ತಡೆದು, ಸ್ಟಾಪ್ it, ನೀನ್ ಅವಳ ಬಗ್ಗೆ ಮಾತಾಡ್ಬೇಡ ವತ್ಸಲ, ನಾನಿನ್ನೂ ಕೆಟ್ಟೋಳಾಗ್ಬೇಕಾಗತ್ತೆ ಅಂತ ಖಾರವಾದ ಧ್ವನಿಲಿ ಅವಳಜ್ಜಿ ಹೇಳಿದ್ರು. ವತ್ಸಲ ಮೈ ಮೇಲೆ ಪ್ರಜ್ಞೆ ಇಲ್ದೆ ಅವಳು ದೆವ್ವದ ಹಾಗೆ ರೋಷದಿಂದ ಕೂಗ್ತಿದ್ಲು. ಯಾಕ್ ಮಾತಾಡ್ಬಾರ್ದು? ಅವಳೆಂತ ಹೊಲ್ಸ್ ಕೆಲ್ಸ ಮಾಡಿದಾಳೆ? ಇಡೀ ಮಂಗಳೂರಲ್ಲಿ ತುಂಬಾ ಪ್ರಸಿದ್ಧ ಶರ್ಮಾ ಫ್ಯಾಮಿಲಿಯ ಅಖಿಲೇಶ್ ಅವರನ್ನ ಬಿಟ್ಟು ಅವಳು ಓಡ್ ಹೋದಾಗ ಇಡೀ ಮಂಗಳೂರಲ್ಲಿ ಅದು ದೊಡ್ಡ ಸುದ್ದಿ ಆಗಿತ್ತು. ಜನ ತಲೆಗೊಂದ್ರಂತೆ ಮಾತಾಡ್ತಿದ್ರು. ಪಾಪ ಅಖಿಲೇಶ್ ಇಷ್ಟು ವರ್ಷ ಆದ್ರೂ ಆ ನೋವಿಂದ ಆಚೆ ಬಂದಿಲ್ಲ. ಇದು ಸಣ್ಣ ತಪ್ಪಲ್ಲ ಅಮ್ಮ, ಅಕ್ಕ ಮಾಡಿದ್ದು ದೊಡ್ಡ ಸ್ಕ್ಯಾಂಡಲ್. ಶ್ರೀಮಂತ ಫ್ಯಾಮಿಲಿ ಅವರು ನಮ್ಮನ್ನ ಹುಚ್ಚರಾಗೆ ನೋಡ್ತಾರೆ. ಅಶೋಕ್ ಮಲ್ಹೋತ್ರಾಗೆ ವತ್ಸಲ ಕೂಗಾಟ ಸಹಿಸೋಕಾಗ್ಲಿಲ್ಲ. ಅವರು ರೂಢಾಗ್ ಹೇಳಿದ್ರು, ವತ್ಸಲ, ಅಮ್ಮ ಹೇಳಿದ್ದು ಕೇಳಿಸ್ಲಿಲ್ವಾ ನಿನಗೆ? ವಸುಂಧರ ಅಕ್ಕ ಮನೆ ಬಿಟ್ಟು ಹೋಗೋಕೆ ಅವಳದೇ ಆದ ಕಾರಣಗಳಿವೆ. ಅದೇನು ಅಂತ ಗೊತ್ತಿಲ್ದಿದ್ರು ನೀನ್ ಅವಳ ತಂಗಿಯಾಗಿ ಅವಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಓಕೆ, ನಿಮ್ಗೆ ಕೊನೆದಾಗಿ ಒಂದ್ ಆಪ್ಷನ್ ಕೊಡ್ತೀನಿ. ನಿಮಗೆಲ್ಲ ನಾನ್ ಬೇಕಾ ಇಲ್ಲ ಈ aira ಬೇಕಾ ಡಿಸೈಡ್ ಮಾಡಿ ಹೇಳಿ. ಮಲ್ಹೋತ್ರ ಫ್ಯಾಮಿಲಿಗೆ ಮಗಳು ಬೇಕಾ ಇಲ್ಲ ಎಲ್ಲೋ ಬೆಳೆದು ಈಗ ಬಂದಿರೋ ಮೊಮ್ಮಗಳು ಬೇಕಾ ಅಂತ ಯೋಚಿಸಿ ಹೇಳಿ. ಆ ರೂಮ್ ತುಂಬಾ ಸೈಲೆನ್ಸ್ ತುಂಬ್ಕೊಳ್ತು. ಯಾರೂ ಏನೂ ಮಾತಾಡ್ಲಿಲ್ಲ. ಎಲ್ರ ಮುಖದಲ್ಲೂ ಚಿಂತೆ ಇತ್ತು. aira ತಕ್ಷಣ ರಿಪ್ಲೈ ಮಾಡಿದ್ಲು, ನಾನ್ ಹೊರಡ್ತೀನಿ. ಅಷ್ಟ್ ಹೇಳಿ ಅವಳು ಹಿಂತಿರುಗಿ ಹೊರಟ್ಬಿಟ್ಲು. ಅವಳು ರೂಮ್ ಡೋರ್ ದಾಟುವಾಗ್ಲೇ ಬೆಚ್ಚಗಿನ ಕೈ ಸ್ಪರ್ಶ ಆಯ್ತು. ಅವಳ ಶೋಲ್ಡರ್ ಮೇಲೆ ಅಶೋಕ್ ಕೈಯಿಟ್ಟು ಹೇಳಿದ್ರು, ಮಗಳೇ aira, ನಿಂತ್ಕೋ, ನೀನೆಲ್ ಹೋಗ್ತಿದೀಯಾ? ನೀನು ಈ ಮನೆ ಮಗಳು, ನೀನೆಲ್ಲೂ ಹೋಗ್ಬೇಕಾಗಿಲ್ಲ. ಹಾಗೆ ಹೇಳ್ಬೇಕಾದ್ರೆ ಅವರಿಗೆ ವತ್ಸಲಾನ ನೋಡೋ ಧೈರ್ಯ ಇರ್ಲಿಲ್ಲ. ಅಲ್ಲ, ನೀವೆಲ್ಲ ಸತ್ತೋದ್ ಅಕ್ಕನ್ ಪಕ್ಷ ವಹಿಸ್ಕೊಂಡು ನನ್ನ ಆಚೆ ಹಾಕ್ತಿದ್ದೀರಲ್ಲ. ಇಷ್ಟು ವರ್ಷ ನಾನು ಕ್ಯೂರ್ ಎಕ್ಸ್ಪ್ರೆಸ್ ಫಾರ್ಮಾ ಕಂಪ್ನಿನ ನಡೆಸ್ಕೊಂಡ್ ಬಂದಿದ್ದೀನಿ. ಅದ್ನ ಮರೆಯೋಕ್ ಹೇಗ್ ಮನ್ಸ್ ಬರುತ್ತೆ ನಿಮ್ಗೆ? ನೀವ್ ಮರಿಬಹುದು, ಆದ್ರೆ ಈಗ ಸಿಚುವೇಶನ್ ಹೇಗಿದೆ ಗೊತ್ತಾ? ಗುರುನಾಥ್ ಪಂಡಿತ್ರು ಕ್ಯೂರ್ ಎಕ್ಸ್ಪ್ರೆಸ್ನ ಮುಳುಗ್ಸೋಕೆ ಎಲ್ಲಾ ರೀತಿಲಿ ರೆಡಿಯಾಗಿದ್ದಾರೆ. ಇನ್ನೇನು ಅವರು ಕಂಪ್ಲೀಟ್ ಆಗಿ ಫಾರ್ಮಾ ಕಂಪ್ನಿನ ಮುಳುಗ್ಸ್ತಾರೆ ಅಂತ ವ್ಯಂಗ್ಯವಾಗಿ ನಗಾಡಿದ್ಲು. ಅವಳು ಇನ್ಯಾವತ್ತೂ ಆ ಕಂಪ್ನಿಗೆ ಕಾಲಿಡಲ್ಲ ಅಂತ ಡೈರೆಕ್ಟಾಗಿ ಹೇಳ್ತಿದ್ಲು. ಅಶೋಕ್ ತುಂಬಾ ಚಿಂತೆಲಿದ್ರು. ಸುಕನ್ಯಾ ಅವರನ್ನ ನೋಡಿ, ಮಲ್ಹೋತ್ರಾ ಫಾರ್ಮಾ ಕಂಪ್ನಿನ ಕಂಪ್ಲೀಟಾಗಿ ಡಿಸ್ಟ್ರಾಯ್ ಮಾಡೋಕೆ ಗುರುನಾಥ್ ಪಂಡಿತ್ರು ಎಲ್ಲಾ ರೀತಿ ಪ್ಲಾನ್ ಮಾಡಿದಾರಂತೆ. ನಮ್ ಕಂಪ್ನಿ ಜನರನ್ನ ಹಣ ಕೊಟ್ಟು ಖರೀದಿ ಮಾಡಿದಾರಂತೆ. ಜೊತೆಗೆ ನಮ್ ಕಂಪ್ನಿಲಿ ತಯಾರಾಗ್ತಿರೋ ಮಾತ್ರೆಗಳ ಫಾರ್ಮುಲಾನು ಕದ್ದಿದಾನೆ. ಅದೂ ಅಲ್ದೆ ನಮ್ ಫಾರ್ಮಾದಲ್ಲಿ ರೆಡಿ ಆಗ್ತಿರೋ ಮಾತ್ರೆಗಳಿಗಿಂತ ಜಾಸ್ತಿ ಎಫೆಕ್ಟಿವ್ ಆಗಿರೋದ್ನ ಅವರು ರೆಡಿ ಮಾಡ್ತಿದ್ದಾರೆ. ಈಗ ವತ್ಸಲ ಏನಾದ್ರೂ ಗುರುನಾಥ್ ಪಂಡಿತ್ರ ಕಡೆ ಸೇರ್ಕೊಂಡ್ಬಿಟ್ರೆ?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.